ಕಿಲ್ಲೆ ಮೈದಾನ ರಸ್ತೆಯಲ್ಲಿರುವ ಶ್ರೀ ಮಹಾಕಾಳಿ ದೇವಸ್ಥಾನದಲ್ಲಿ ಷಡಧಾರ ಹಾಗೂ ನಿಧಿಕುಂಭ ಪ್ರತಿಷ್ಠಾ ಕಾರ್ಯಕ್ರಮ ಮೇ ಹನ್ನೊಂದರಂದು ಬೆಳಗ್ಗೆ ಎಂಟು ಇಪ್ಪತ್ತಾರರ ಶುಭ ಮುಹೂರ್ತದಲ್ಲಿ ನಡೆಯಲಿದೆ ಎಂದು ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಮುರಳೀಕೃಷ್ಣ ಹಸಂತಡ್ಕ ತಿಳಿಸಿದರು. ಇವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವ ಶ್ರೀ ದೇವಸ್ಥಾನದಲ್ಲಿ ಆರಾಧ್ಯ ದೇವಿಯಾದ ಹತ್ತೂರಿಗೆ ಸಂಬಂಧಪಟ್ಟ ಪದ್ಮಾವತಿ ಎಂಬ ಖ್ಯಾತಿಯ ಪನ್ನಗ ಕನ್ನಿಕಾ ದೇವಿಯನ್ನ ಪ್ರತಿಷ್ಠಾಪಿಸಿ ಆರಾಧನೆ ಮಾಡಿಕೊಂಡು ಬಂದಿದ್ರು. ಬಳಿಕ ದಿನಗಳಲ್ಲಿ ದೇವಸ್ಥಾನ ಶಿಥಿಲಾವಸ್ಥೆಗೆ ಜಾರಿತ್ತು. ಅದಾದ ಬಳಿಕ ಸ್ಥಳೀಯ ರಾಧಾಬಾಯಿ ಮತ್ತು ಅವರ ಮಕ್ಕಳು ಕಿರೀಟ ಇಟ್ಟು ಶ್ರೀ ದೇವರನ್ನ ಆರಾಧಿಸಿಕೊಂಡು ಬರುತ್ತಿದ್ದಾರೆ. ಇತ್ತೀಚೆಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಂತೆ ಇದು ಶ್ರೀ ಮಹಾಕಾಳಿ ದೇವರು ಎಂದು ಕಂಡುಬಂದಿದ್ದು, ಜೀರ್ಣೋದ್ಧಾರದ ನಿಟ್ಟಿನಲ್ಲಿ ಇದೀಗ ಈ ಸನ್ನಿಧಾನದಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಸಮಸ್ತ ಪ್ರಾಯಶ್ಚಿತ್ತಗಳನ್ನು ಮಾಡಿ ಈ ಸ್ಥಳದ ಜೀರ್ಣೋದ್ಧಾರಕ್ಕಾಗಿ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಸೂಚಿಸಿದಂತೆ ಆರಂಭಿಸಿದ್ದೇವೆ ಎಂದು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜೀರ್ಣೋದ್ಧಾರ ಸಮಿತಿ ಗೌರವಾಧ್ಯಕ್ಷ ಜಗನ್ನಾಥ್ ಕಾಮತ್, ಉಪಾಧ್ಯಕ್ಷರಾದ ನರೇಂದ್ರ ನಾಯಕ್, ಸುದೇಶ್ ಚಿಕ್ಕಪುತ್ತೂರು, ಖಜಾಂಚಿ ನಿತಿನ್ ಮಂಗಳ ಉಪಸ್ಥಿತರಿದ್ದರು.
ಪುನರುಜ್ಜೀವನ ಮಾಡುವಂತ, ಜೀರ್ಣೋದ್ಧಾರ ಮಾಡುವಂತ ಒಂದು ಕೆಲಸಕ್ಕೆ ಎಲ್ಲರೂ ಸಹಕಾರವನ್ನು ಮಾಡಬೇಕು ಅಂತ ಹೇಳುವಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್. ಒಂದು ಅಲ್ಲ ಬಲ ಈಗ ಇದರ ಅಲ್ಲ ಒಂದು ಕಿರೀಟದ ಸಂಕಲ್ಪವನ್ನು ಇಟ್ಟುಕೊಂಡು ಅದಕ್ಕೆ ಆರಾಧನೆಯನ್ನು ಮಾಡಿಕೊಂಡು ಅನೇಕ ವರ್ಷಗಳಿಂದ ಇವರು ಬರ್ತಾ ಇದ್ದಾರೆ. ಇವರ ಹಿರಿಯರು, ಇವರ ಅಜ್ಜ ಅಂದ್ರೆ ರಾಧಾಬಾಯಿ ಅವರು ಆರಾಧನೆ ಮಾಡಿಕೊಂಡು ಬಂದದ್ದು, ಮತ್ತೆ ಅವರ ಆ ಮಕ್ಕಳು ರಾಧಾಬಾಯಿ ಮತ್ತೆ ಅವರ ಮಕ್ಕಳು ಇದನ್ನ ಇವರ ಕುಟುಂಬ ಅಲ್ಲಿಂದ ಆರಂಭ ಆಗಿರ್ತದೆ.
ಅಜ್ಜಿ ರಾಧಾಬಾಯಿ.
ರಾಧಾಬಾಯಿ ಮತ್ತೆ ಮಕ್ಕಳು ಅವರು ಆರಾಧನೆ ಮಾಡಿಕೊಂಡು ಯಾವ್ದು ಅಜೀರ್ಣ ಆಗಿರ್ತಕ್ಕಂಥ ಸಾನ್ನಿಧ್ಯವನ್ನ ರಾಧಾಬಾಯಿ ಮತ್ತೆ ಮಕ್ಕಳು ಅವರನ್ನ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಅದು ನಾನು ಹೇಳಿದ್ರೆ ಎಲ್ಲಿಂದ ಬಂದಿದೆ, ಏನು ಬಂದಿದೆ ಅಂತ ಕೇಳಿದ್ರೆ ಬಂಗಾರಸರ ಕಾಲದಿಂದ ಬಂದಿರತಕ್ಕಂಥದ್ದು. ಮತ್ತೆ ಅದನ್ನ ಮನೆ ಮನೆ ಒಳಗಡೆ ಇರ್ತಕ್ಕಂಥದ್ದು. ಅದ ನಂತರ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ರಾಧಾಬಾಯಿ ನಮ್ಮ ಮತ್ತು ಇತಿಹಾಸ ಮತ್ತೆ
ಅಂದ್ರೆ ಆರಾಧನೆ ನಡಿ ಇದು ನಿಂತಿಲ್ಲ, ಅದು ನಡೀತಾನೆ ಬರ್ತಾ ಇದೆ.
ಇವತ್ತಿಗೂ ನಡೀತಾ ಇದೆ. ಇವತ್ತಿಗೂ ಆರಾಧನೆ ಕಿರೀಟದ ಸಂಕಲ್ಪವನ್ನು ಇಟ್ಟುಕೊಂಡು, ಯಾವುದೇ ಮೂರ್ತಿಗಳು ಯಾವುದೇ ಇದಿಲ್ಲ, ದರ್ಪಣಗಳು ಯಾವುದಿಲ್ಲ, ಕಿರೀಟದ ಸಂಕಲ್ಪದಲ್ಲಿ ಕಿರೀಟವನ್ನು ಇಟ್ಟುಕೊಂಡು ಅದರಲ್ಲಿ ದೇವಿಯ ಸಂಕಲ್ಪದಲ್ಲಿ ಆರಾಧನೆ ಮಾಡ್ಕೊಂಡು ಬಂದಿದೆ.